ಅಭಿಯಂತರರ ಪಿತಾಮಹ ಸರ್ ಎಂ ವಿಶ್ವೇಶ್ವರಯ್ಯನವರು ಕಂಡ ಕನಸು ನನಸಾಗಬೇಕಾದ್ರೆ ಗ್ರಾಮಗಳಲ್ಲಿ ಕೈಗಾರಿಕೆಗಳು ಸ್ಥಾಪನೆಯಾಗಬೇಕು. ಈ ಕಾರ್ಯಗಳನ್ನು ಇಂದಿನ ಅಭಿಯಂತರರು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಪರಿಶ್ರಮದಿಂದ ಮಾಡಬೇಕು ಎಂದು ಕರ್ನಾಟಕ ನೀರಾವರಿ ನಿಗಮದ ನಿವೃತ್ತ ವ್ಯವಸ್ಥಾಪಕ ನಿರ್ದೇಶಕ ಮಲ್ಲಿಕಾರ್ಜುನ್ ಗುಂಗೆ ಮಾತನಾಡಿ ತಿಳಿಸಿದರು. ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ Association of Councilling Civil Engineers Bidar ಜಿಲ್ಲಾ ಘಟಕ ವತಿಯಿಂದ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜಯಂತ್ಯೋತ್ಸವ ಜನ್ಮ ಶತಮಾನೋತ್ಸವದ ಪ್ರಯುಕ್ತವಾಗಿ ಆಯೋಜನೆ ಮಾಡಲಾಗಿದ್ದ ಇಂಜಿನಿಯರ್ಸ್ ಡೇ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಿಶ್ವೇಶ್ವರಯ್ಯನವರು ಈ ದೇಶ ಕಂಡ ಅಪ್ರತಿಮ ದೂರದೃಷ್ಟಿಯುಳ್ಳ ರಾಷ್ಟ್ರ ನಿರ್ಮಾತೃ. ಗ್ರಾಮಗಳಲ್ಲಿ ಕೈಗಾರಿಕೆಗಳು ಸ್ಥಾಪನೆಯಾಗಿ ಮತ್ತು ಅದರಿಂದ ಮೂಲಭೂತ ಸೌಕರ್ಯಗಳು ಒದಗಿಸಿದಾಗ ಮಾತ್ರ ಈ ದೇಶದ ಉದ್ಧಾರ ಸಾಧ್ಯ ಎಂದು ತಿಳಿಸಿದ ಮಹಾನ್ ಚೇತನ. ಇವರನ್ನ ಅರ್ಥ ಮಾಡಿಕೊಳ್ಳಬೇಕಾದರೆ ಅವರ ಪ್ರಾಮಾಣಿಕತೆ ಮತ್ತು ವಿನೂತನ ಯೋಜನೆಗಳ ಬಗ್ಗೆ ಅರ್ಥೈಸಿಕೊಂಡು ಕಟ್ಟಡ ಕಟ್ಟುವುದರ ಜೊತೆಗೆ ಮನಸ್ಸುಗಳನ್ನು ಕಟ್ಟುವ ಕಾರ್ಯ ಆಗಬೇಕಾಗಿದೆ ಎಂದರು. ಅಭಿಯಂತರರ ಗುರಿ ಸ್ಪಷ್ಟವಾಗಿರಲಿ, ಕವಲು ದಾರಿಯ ಬಗ್ಗೆ ತಲೆಕೆಡಿಸಿಕೊಳ್ಳದಿರಿ. ಅಭಿಯಂತರರು ಎಂದರೆ ಕೇವಲ ಕಟ್ಟಡದ ನಿರ್ಮಾತೃಗಳಲ್ಲ, ಜೊತೆಗೆ ಗ್ರಾಮಗಳ ಉದ್ಧಾರವೇ ನಿಮ್ಮ ಗುರಿಯಾಗಿಸಿ ಎಂದು ತಿಳಿಸಿದರು. ಸರ್ವರಿಗೂ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ Association of Councilling Civil Engineers Bidar ಜಿಲ್ಲಾ ಘಟಕದ ಅಧ್ಯಕ್ಷ ಬಿರ್ಶೆಟ್ಟಿ ಮಣಗೆ ಮಾತನಾಡಿ, ಅಭಿಯಂತರರು ಮತ್ತು ಕಾರ್ಮಿಕರು ಸೇರಿದಂತೆ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವುದೇ ಇಂಜಿನಿಯರ್ಸ್ ಡೇ ಆಚರಣೆಯ ಮುಖ್ಯ ಉದ್ದೇಶವಾಗಿದೆ. ಒಂದು ಕಟ್ಟಡ ನಿರ್ಮಾಣದಲ್ಲಿ ಎಲ್ಲರ ಪಾತ್ರ ಬಹಳ ಮುಖ್ಯವಾಗಿದೆ. ಸರ್ ಎಂ ವಿಶ್ವೇಶ್ವರಯ್ಯನವರನ್ನ ಪೂಜಿಸಿದರೆ ಸಾಲದು, ಅವರ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಎಸ್ಆರ್ಜೆ ಪಿಟಿ ಸ್ಟೀಲ್ ಜಾಲ್ನಾದ ಪ್ರಾದೇಶಿಕ ವ್ಯವಸ್ಥಾಪಕ ವಲ್ಲಭ ಪಾತುರ್ಕರ್ ಮಾತನಾಡಿ, ಸಭಿಕರಿಗೂ ಅಭಿಯಂತರರ ದಿನದ ಶುಭಾಶಯಗಳನ್ನು ಕೋರಿದರು. ಇದೇ ವೇಳೆ ಹಿರಿಯ ಅಭಿಯಂತರರಾದ ವಿಲಾಸ್ ಕುಮಾರ್ ಮಾಶೆಟ್ಟಿ, ಸುಧಾಕರ್ ಗರ್ಜೆ ಅವರನ್ನ ಅತ್ಯುತ್ತಮ ಇಂಜಿನಿಯರ್ ಎಂದು ಸನ್ಮಾನಿಸಿ ಗೌರವಿಸಲಾಯಿತು. ಡಿಪ್ಲೊಮಾ ಇಂಜಿನಿಯರಿಂಗ್ ವಿಭಾಗದಲ್ಲಿ ಉತ್ತಮ ಅಂಕ ಗಳಿಸಿದ ಪ್ರೀತಿ ಧನ್ನೂರೆ ಹಾಗೂ ಐಶ್ವರ್ಯ ವಿಶ್ವನಾಥ್ ಅವರನ್ನ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ವೇದಿಕೆ ಮೇಲೆ ಅಭಿಯಂತರರಾದ ಓಂಕಾರ ಪಾಟೀಲ್, ಶಿವಕುಮಾರ್ ಪಾಟೀಲ್, ಕಿರಣ್ ಗುರುಮೂರ್ತಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಶಿವಶರಣಪ್ಪ ವಾಲಿ, ಬಿಎಸ್ ಕುದುರೆ, ಅನಿಲ್ ಕುಮಾರ್ ಔರಾದೆ, ರಾಜಶೇಖರ್ ಕರ್ಪೂರ್, ಶಾಂತಕುಮಾರ್ ಚಂದ, ದಿಲೀಪ್ ನಿಟ್ಟೂರಿ, ಅಂಬದಾಸ್ ಉಜನಿಕರ್, ರಾಜಶೇಖರ್ ಮಠ್, ಅಮರ್ನಾಥ್ ಕಣಜಿ, ಸುನಿಲ್ ಬೀರ್ಕೂರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
Whose commitment to the nation set us on the transforming path. Thank you very much.
ಈ ಒಂದು ಫಂಕ್ಷನ್ಗೆ ನನಗೆ ಮನ್ಗೆ ಅವರು ನಮಗೆ ವೀರಶೆಟ್ಟಿ ಅವರು ತುಂಬ ಹಳೆ ಪರಿಚಯ ಆದರೂ ಕೂಡ ನಡುವೆ ಒಂದು ಗ್ಯಾಪ್ ಬಿದ್ದಿತ್ತು, ಒಂದು ಅಂತರ ಇಂದ ಅವರು ನಾವು ಟಚ್ಚಲ್ಲಿ ಇರಲಿಲ್ಲ.
ನಾನಿಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದೆ ಎರಡು ಸಾವಿರದಿಂದ ಎರಡು ಸಾವಿರದ ಮೂರವರೆಗೆ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಡಿವಿಷನ್ನಲ್ಲಿ. ಆವಾಗ ನಮ್ಮ ಜಿಲ್ಲೆ ಬಗ್ಗೆ ಅರ್ತ್ಕೊಳ್ಳೋಕ್ಕೆ ನನಗೆ ತುಂಬ ಸಹಾಯವಾಯಿತು. ಆವಾಗ ಈಗ ನೋಡಿದಿರಲ್ಲ, ನಮ್ಮ ಬೀದರ್ ಜಿಲ್ಲೆಯವರಂತ ಜೋರಾಗಿ ಹೇಳ್ತಾ ಇದ್ರು ನಮ್ಮ ಶರಣಪ್ಪ ವಾಲಿಯವರು, ತೊಂಬತ್ನಾಲ್ಕರ ತರುಣರು, ನವ ಯುವಕರು. ಅವರನ್ನು ನೋಡಿದ್ರೆ ಯಾ ಯುವಕ ಅವ್ರ ಮುಂದೆ ಏನಿದ್ದಾರೆ ಹೇಳಿ. ಅದೇ ಥರ ನಮ್ಮ ಹತ್ರ ನ್ಯಾನೋ ಬಿರಿಯಾನ್ಸ್ ಇದ್ದಾರೆ ಇಬ್ರು, ತೊಂಬತ್ತು ದಾಟಿದ್ದಿದ್ದವ್ರು ಇಬ್ಬರು ಬಂದಿದ್ದಾರೆ ಇಲ್ಲಿ ನಮ್ಮ ಬೀದರ್ ಜಿಲ್ಲೆಯವರು. ಒಬ್ರು ನಾನು ಬಸವಕಲ್ಯಾಣ ತಾಲೂಕದವರು, ಕುದುರೆ ಅವರು. ಇನ್ನೊಬ್ಬರು ಶರಣಪ್ಪ ವಾಲಿ ಅವ್ರು ಗೊತ್ತಿದೆ ತಮಗೆ. ನಮ್ಗೆ ಯಾಕೆ ಹೆಮ್ಮೆ ಅನಿಸ್ತದಂದ್ರೆ ಅವರಿಬ್ಬರು ಇಂಜಿನಿಯರ್ ಅಲ್ಲ. ಇಂಜಿನಿಯರ್ ಇದ್ದೀರಾ? ಇಲ್ಲ. ನೋಡಿ, ನಮ್ಮ ಇಂಜಿನಿಯರ್ ಒಂದು ಬ್ರದರ್ಹುಡ್ ಫ್ರ್ಯಾಟರ್ನಿಟಿ ಬಗ್ಗೆ ಇರುವಂಥ ಒಂದು ಕಾಳಜಿ, ಒಂದು ಸಮಾಜದ ಕಳಕಳಿಗೋಸ್ಕರ ಅವ್ರು ಬಂದಿದ್ದಾರೆ. ನಾನು ವಿಶೇಷ ಬೀದರ್ನ ಈ ಜಿಲ್ಲೆಯಲ್ಲಿ ಈ ಒಂದು Association of Consulting Civil Engineers A C C E, ಇದರಲ್ಲಿ ಎ ಸಿನೂ ಇದೆ, ಸಿ ಇನೂ ಇದೆ. ಇದನ್ನು ಹುಟ್ಟಾಕಿದವರು ನಮ್ಮ ಬಹಳಷ್ಟು ಇಂಜಿನಿಯರ್ಗಳು. ಅದರಲ್ಲಿ ಮನೆಗೆ ಅವರ ಕಂಟ್ರಿಬ್ಯೂಷನ್ ತುಂಬ ಎದ್ದು ಕಾಣ್ತದೆ. ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ರು. ನನಗೆ ಭಾಳ ಖುಷಿ ಆಗ್ತಾ ಇದೆ. ಏನೋ ಒಂದು ಇಂಜಿನಿಯರ್ಗಳು ನಮ್ಮಲ್ಲಿ ಬೀದರಲ್ಲಿ ಸಂಘಟನೆ ಮಾಡೋ ಕೆಪಾಸಿಟಿ ಇದೆಯಪ್ಪ, ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ಅದಕ್ಕಾಗಿ ಇವತ್ತಿನ ಈ ಒಂದು ಸಮಾರಂಭಕ್ಕೆ ಬಂದಂಥ ನಮ್ಮ ವಿಶೇಷ ಅತಿಥಿಗಳಾದಂಥ ಪತ್ತುರೆ ಅವರ ಪಾರ್ತುರೆ ಪಾರ್ತುರೆ ಅವರೇ, ಆಮೇಲೆ ಪಾಟೀಲ್ ಅವರೇ, ಪಾಟೀಲ್ ಅವರೇ, ಇನ್ನೊಬ್ಬ ಪಾಟೀಲರು ಕಿರಣ್ ಮೂರ್ತಿ ಅವರೇ, ಹಾಗೂ ನನ್ನ ತೊಂಬತ್ತರ ತೊಂಬತ್ನಾಲ್ಕು ದಾಟಿದಂತಹ ಯುವಕರೇ, ಉಳಿದಂಥ ನನ್ನ ಮಿತ್ರರೇ, ನೋಡಿ, ಮಹಾತ್ಮ ಗಾಂಧಿ ಒಂದು ಮಾತು ಹೇಳ್ತಾರೆ, ದೇಶವನ್ನು ಕಟ್ಟಕ್ಕೆ ಇಬ್ಬರು ಬೇಕಂತ. ಯಾರು? ಇಬ್ಬರು ಬೇಕು. ಒಬ್ಬ ಸ್ಟೇಟ್ಸ್ಮನ್ ಬೇಕು, ಒಬ್ಬ ಇಂಜಿನಿಯರ್ ಬೇಕು. ಸ್ಟೇಟ್ಸ್ಮನ್ ಅಂದರೆ ಇಲ್ಲಿ ಮಹಾತ್ಮ ಗಾಂಧಿ. ಒಂದು ದೇಶನ ಕೂಡಿಸ್ಬೇಕಾದ್ರೆ ಅವ್ರ ಹೃದಯಗಳನ್ನು ನಾವು ಜೋಡಾಯಿಸ್ಬೇಕು. That is called as emotional integration. ಮಾನಸಿಕವಾಗಿ ನಾವು ಭಾರತೀಯರು ಅನ್ನೋ ಒಂದು ಪರಿಕಲ್ಪನೆ ಉದ್ಭವ ಆಗಬೇಕು ಮೊದಲು. That is called as the emotional integration of India. ಇದು ಇದ್ದಿಲ್ಲ ಮಹಾತ್ಮ ಗಾಂಧಿ ಬರೋದಕ್ಕಿಂತ ಮುಂದೆ ಇರಲಿಲ್ಲ, ಗೊತ್ತಲ್ಲ ತಮಗೆ. ನಾನು ತೆಲುಗು ವಾಲ, ಮೈ ಮರಾಠ ವಾಲ, ನಾ ಬಾಂಗ್ಲಾದೇಶು ಭಾಷೆಗಳು ಒಬ್ರಿಗೊಬ್ರಿಗೆ ತಿಳಿತಾ ಇದ್ದಿಲ್ಲ. ಈ ಒಂದು ಇಂಟಿಗ್ರೇಷನ್ ಇತ್ತಲ್ಲ, ನಾವು ಭಾರತೀಯರು ಅನ್ನೋ ಒಂದು ಕಲ್ಚರ್ ಇದೆ, ನಮ್ಮದೊಂದು ಕಾಮನ್ ಇದೆ ಅನ್ನೋ ಮಾಡಿದ್ದು ಗಾಂಧಿ ಪುಣ್ಯಾತ್ಮ. ಅದೇ ಥರ ಇನ್ನೊಬ್ಬ ಪುಣ್ಯಾತ್ಮ ನೇಷನ್ ಬಿಲ್ಡಿಂಗ್, ದೇಶ ಕಟ್ಟಕ್ಕೆ ಇನ್ನೊಂದು ಭೌತಿಕವಾಗಿ ದೇಶವನ್ನು ಅಭಿವೃದ್ಧಿ ಮಾಡೋ ಸಿವಿಲ್ ಇಂಜಿನಿಯರ್ ಆಯಿತು, ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಯಿತು, ಮೆಕ್ಯಾನಿಕಲ್ ಇಂಜಿನಿಯರ್ ಆಯಿತು. ಅದರಲ್ಲಿ ಇಂಡಸ್ಟ್ರಿಗಳು ಇರ್ಬೋದು, ರೈಲ್ವೆ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಸಾಫ್ಟ್ವೇರ್ ಇರ್ಬೋದು, ಇವೆಲ್ಲವನ್ನ ಭೌತಿಕವಾಗಿ ಮಾನವನಿಗೆ ಬೇಕಾದಂಥ ಸವಲತ್ತುಗಳು. ಬರೀ ಎಮೋಷನಲ್ ಆದ್ರೆ ಮುಗಿದೋಯ್ತಾ? ಇಂಟಿಗ್ರೇಷನ್ ಆದ್ರೆ ಒಬ್ರಿೊಬ್ರು ಕೊಳ್ಳೆ ಬಿದ್ರೆ ಹೊಟ್ಟೆ ತುಂಬ್ತದ? ಇಲ್ಲ. ದೇಶವನ್ನು ಕಟ್ಟಕ್ಕೆ ಬೇಕಾಗಿತ್ತು. ಅಂತಹ ಮಾ ಇಂಜಿನಿಯರ್ ನಮ್ಮ ಕರ್ನಾಟಕ ರಾಜ್ಯ ದೇಶಕ್ಕೆ ಕೊಡ್ತು. ಅವರೇ ಸರ್ ಎಂ ವಿಶ್ವೇಶ್ವರಯ್ಯ. ನೋಡಿ, ಅವ್ರು ಬರೀ ಸಿವಿಲ್ ಇಂಜಿನಿಯರ್ ಇರಲಿಲ್ಲ. ಅವ್ರನ್ನ ಸಿವಿಲ್ ಇಂಜಿನಿಯರ್ಗೆ ನೀವು ಸೀಮಿತ ಮಾಡಬೇಡಿ. ಒಬ್ಬ ದೂರದೃಷ್ಟಿ ಉಳ್ಳಂತ ದೂರದೃಷ್ಟಿ ಉಳ್ಳಂತ ಒಬ್ಬ ನೇಷನ್ ಬಿಲ್ಡರ್. ಏನು ಹೇಳ್ತೇನೆಂದ್ರೆ, ಬರೀ ಅವರು ಡ್ಯಾಮ್ ಕಟ್ಟಿಲ್ಲ, ದೇಶ ಉದ್ಧಾರ ಆಗ್ಬೇಕಾದ್ರೆ ಹಳ್ಳಿಗಳಲ್ಲಿ ಇಂಡಸ್ಟ್ರಿಗಳು ಬರಬೇಕು ಅಂತ ಹೇಳಿದ್ರು. ಎಲ್ಲಿ ಬರಬೇಕು? ಹಳ್ಳಿಗಳಲ್ಲಿ ಬರಬೇಕು. ನಮ್ಮಲ್ಲಿ ಸೈಂಟಿಫಿಕ್ ಫರ್ವರ್ ಇರಬೇಕು, ನಮ್ಮ ಹತ್ರ ತಾಂತ್ರಿಕತೆಯ ಬಗ್ಗೆ ಕಾಳಜಿ ಇರಬೇಕು, ಮೂಢನಂಬಿಕೆಗಳನ್ನು ನಾವು ನಂಬಾರದು. ಈ ಒಂದು ತತ್ವವನ್ನು ಜಗತ್ತಿಗೆ, ನಮ್ಮ ದೇಶಕ್ಕಲ್ಲ ಜಗತ್ತಿಗೆ ಕೊಟ್ಟಂಥ ಪುಣ್ಯಾತ್ಮ. ಆ ಪುಣ್ಯಾತ್ಮನ ಜನ್ಮದಿನ ಆಚರಣೆ ಮಾಡ್ತಾ ಇದ್ವಿ ಇಂಜಿನಿಯರ್ ಆಗಿ. ಇದಕ್ಕಿಂತ ನಮ್ಮ ಭಾಗ್ಯ ಯಾವುದು ಹೇಳಿ? ಯಾಕಂದರೆ ಅವ್ರು ತಮ್ಮ ಲೈಫಲ್ಲಿ ಎಷ್ಟು ಡಿಸಿಪ್ಲಿನ್ ಇದ್ರೆ ಅಂದ್ರೆ, ಜಸ್ಟ್ ಹೇಳ್ತೀನಿ ನಿಮಗೆ, ಡಿಸಿಪ್ಲಿನ್ ಇರೋ ಮನುಷ್ಯ. ಇನ್ನೊಂದು, ಯಾರೇ ಏನೇ ಹೇಳಿ, ಯಾರು ಏನೇ ಹೆಂಗೆ ನಡ್ಕೊಳ್ಳಿ, you draw a straight line of conduct. Civil engineering ಭಾಷೆಯಲ್ಲಿ ಹೇಳ್ತಾರೆ, draw a line of conduct. ಒಂದು ಸ್ಟ್ರೇಟ್ ಲೈನ್ ಎಳಿಬೇಕಂತ. ಕಂಡಕ್ಟ್ ಅಂದ್ರೆ ನಿಮ್ಮ ನಡತೆ ಬಗ್ಗೆ, ನಡತೆ ಒಂದು ಲೈನ್ ಹೇಳಿದ್ಮೇಲೆ ವಾಕ್ ಆನ್ it, ಅದ್ರ ಮೇಲೆ ವಾಕ್ ಮಾಡ್ತಾ ಇರ್ಬೇಕು, ಆ ಕಡೆ ಈ ಕಡೆ ನೋಡ್ಬಾರ್ದು. ನಿಮ್ಮ ಲೈಫಲ್ಲಿ ಒಂದು ಪ್ರಿನ್ಸಿಪಲ್ ಥರ ಅದ್ರ ಮೇಲೆ ವಾಕ್ ಮಾಡ್ತಾ ಇರಬೇಕು. Regardless of crooked curves crossing your straight line. Crooked ಕರ್ವ್ಸ್ಗಳು ಬೇರೆಯವ್ರದ್ದು ಬಂದು ಕ್ರಾಸ್ ಮಾಡ್ತಾವ, ಅದಕ್ಕೆ ಅದು ಅವ್ರ ಜೊತೆ ಹೋಗ್ಬೇಡ್ರಿ, ನೀವು ಸ್ಟ್ರೇಟ್ ಲೈನೇ ಹೋಗಿ. ಕ್ರುಕೆಡ್ ಕರ್ವ್ ಅಂದ್ರೆ ಅಂತ ಇಂಥ ಕರ್ವ್ ಅಲ್ರಿ, ಸಿವಿಲ್ ಇಂಜಿನಿಯರಿಂಗ್ ಗೊತ್ತಿದೆ. ಒನ್ ಡೈಮೆನ್ಷನಲ್ ಕರ್ವ್ಗೆ ಕರ್ವ್ ಅಂತೀವಿ, ಪ್ಲೇನ್ ಕರ್ವ್ ಅಂತೀವಿ. ಟೂ ಡೈಮೆನ್ಷನಲ್ ಕರ್ವಿಗೆ ಟ್ವಿಸ್ಟೆಡ್ ಕರ್ವ್ ಅಂತೀವಿ. ಒಂದು ಕರ್ವನ್ನು ನಾವು ಹಿಂಗೆ ಟ್ವಿಸ್ಟ್ ಮಾಡಿದ್ರೆ ಟೂ ಡೈಮೆನ್ಷನಲ್ ಕರ್ವ್ ಆಗುತ್ತೆ. There is another curve, is three dimensional curve. ಅದು ಮತ್ತೆ ಹಿಂಗೂ ಬೆಂಡ್ ಆಗುತ್ತೆ. That is called crooked curve. ನೋಡಿ ಹೆಂಗೆ ಲ್ಯಾಂಗ್ವೇಜ್ ಯೂಸ್ ಮಾಡಿದಾರೆ ಅವರು. The literal meaning of crooked curve is the curve which is bent in all the three planes, all the three dimensions.
ಅದ್ರ ಮೇಲೆ ವಾಕ್ ಮಾಡ್ತಾ ಇಂಥ ಕರ್ಗಳು ಬೇಕಾದಷ್ಟು ಬರ್ತವೆ. ತಲೆ ಕೆಡಿಸ್ಬಾರ್ದು, ಏನೋ ತಲೆ ಕೆಡಿಸ್ಬಾರ್ದು. ನಿಮ್ಮ ಸ್ಟೇಟ್ ಏನು ಮಾಡ ಒಂದು ಕರ್ವ್ ಬೆನ್ನ ಹೋಗಿರಿ ಕಡೆದ್ರು ಬೇಡ ಬೇಡ ಆ ಥರ ಹೇಳಿದ್ದು. ಅವ್ರು ಕೆಲವೊಂದು ವಿಷಯಗಳು ಭಾಳ ನಿಮಗೆ ಅದ್ಭುತ ಅನಿಸುತ್ತೆ. ಅವರು ಇದು ನಿಜ ಆಗಿದ್ದು ಹೇಳ್ತಾ ಇರೋದು. ಒಬ್ಬ ಅವರ ಕಲೀಗ್ದು ಮಗ ನನಗೆ ಪರಿಚಯ ಇದ್ದ ಡಬ್ಲ್ಯೂ ಆಡದಲ್ಲಿ. ಎಲ್ಲರೂ ಜೋಗ್ ಜಲಪಾತ ಹೋಗ್ತಿದ್ರು. ಜೋಗ್ ಜಲಪಾತ ಹೋದಾಗ ಒಬ್ಬ ಕವಿ ಹೋದ್ರೆ ಏನು ಮಾಡ್ತಾನೆ? ಅದಕ್ಕೆ ಜೋಗ್ ಜಲಪಾತ ಫಾಲ್ಸ್ ನೋಡಿ ಏನಂತಾನೆ ಏನಂತಾನೆ ಒಂದು ಕವಿತೆ ಬರೀತಾನೆ. ಇಳಿದು ಬಾ ತಾಯಿ ಇಳಿದು ಬಾ, ಹರನ ಜಡೆಯಿಂದ ಹರಿಯ ತೊಡೆಯಿಂದ ನುಸುಳಿ ಬಾ ಅಂತ ಬರೀತಾನೆ. ಬರೆದ್ರು ಧೈರ್ಯ ಬಂದ್ರೆ ಏನು ಬರೆದ್ರು? ಇಳಿದು ಬಾ ತಾಯಿ ಇಳಿದು ಬಾ ಅಂತ ಬರೆದ್ರು. ಅದೇ ಒಬ್ಬ ಫೋಟೋಗ್ರಾಫರ್ ಹೋದ್ರೆ ಹತ್ತು ಆ್ಯಂಗಲಿಂದ ಫೋಟೋ ತೆಗಿತಾನೆ. ಒಬ್ಬ ಫಿಲ್ಮ್ ಡೈರೆಕ್ಟರ್ ಹೋದ್ರೆ ಒಳ್ಳೆ ಗಾನ ಶೂಟಿಂಗ್ ಮಾಡ್ತಾನೆ. ಸಿವಿಲ್ ಇಂಜಿನಿಯರ್ ನಮ್ಮ ವಿಶ್ವೇಶ್ವರ ನೋಡಿದ ಕೂಡಲೇ ಏನನ್ಬೇಕು ಗೊತ್ತಾ? What A waste ಅಂತ, what a waste of energy. ಈ ನೀರಲ್ಲಿ ಬೆಂಕಿ ಇದೆ, ಯಾರಿಗೆ ಗೊತ್ತಾಯ್ತಲ್ಲ. ಹೈಡ್ರೋಲ್ ಪವರ್ ಸ್ಟೇಷನ್ ಮಾಡಬೇಕಾಗಿತ್ತು, ಯಾವಾಗೋ ಮಾಡಬೇಕಾಗಿತ್ತು ನಾವು. ಇದು what a waste every day ಅಂತ ನೋಡಿ. ಒಬ್ಬ ಇಂಜಿನಿಯರ್ ನೋಡಂತ ಒಂದು ದೃಷ್ಟಿ ಅವಾಗಲೇ they have plan for the Jog Jalapata hydro power ಸ್ಟೇಷನ್ಗೆ ಮೈಸೂರು ಗೌರ್ಮೆಂಟ್ಗೆ ಸಜೆಷನ್ ಕೊಟ್ಟರು. ಅದಕ್ಕಿಂತ ಮೊದಲು ಶಿವನ ಸಮುದ್ರದಲ್ಲಿ ಹೈಡ್ರೋ ಪವರ್ ಸ್ಟೇಷನ್ ಆಗಿತ್ತು. ಬ್ರಿಟಿಷರ್ ತಮ್ಮ ಸ್ವಾರ್ಥಕ್ಕಾಗಿ ಮಾಡಿದ್ರು, ದೇಶಕ್ಕಾಗಿ ಮಾಡಿದ್ದಿಲ್ಲ ಅದನ್ನು. ಕೋಲಾರ ಬಂಗಾರನ ಲೂಟಿ ಹೊಡೆಯಕ್ಕೆ ಮಾಡಿದ್ರು ಅದನ್ನು. ಅದಕ್ಕೂ ಇವ್ರ ಸಹಕಾರ ಇತ್ತು. ಬಟ್ ಇಲ್ಲಿ ನೋಡಿದರೆ ಜನರ ಕತ್ತಲನ್ನು ಅಳಿಸಕ್ಕೆ ಬೇಕಾದಂಥ ಎಲೆಕ್ಟ್ರಿಸಿಟಿಯನ್ನು ತಯಾರು ಮಾಡುವುದು ಅಂತ ಹೇಳಿದಂಥ ಮನುಷ್ಯ ನಮ್ಮ ವಿಶ್ವೇಶ್ವರಯ್ಯ.
ವಿಶ್ವೇಶ್ವರಯ್ಯನವರ ಒಂದೂರ ಅರವತ್ತೈದನೇ ಜಯಂತಿ ತುಂಬ ಅರ್ಥಪೂರ್ಣವಾಗಿ ಆಚರಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮಲ್ಲಿಕಾರ್ಜುನ್ ಗುಂಗಿಯವರು, ನಮ್ಮವರೇ, ಬೀದರ್ನವರೇ ಈ ಕಾರ್ಯಕ್ರಮಕ್ಕೆ ಬಂದು ಅವ್ರು ನಮಗನ್ನೆಲ್ಲ ಉದ್ದೇಶಿಸಿ ಒಂದು ತುಂಬ ಒಂದು ಮೋಟಿವೇಶನ್ ಮಾಡಿದ್ದಾರೆ. ಅವರಿಗೂ ನಾನು ನಮ್ಮ ಅಸೋಸಿಯೇಷನ್ ಕಡೆಯಿಂದ ಚಿರಋಣಿ ಇದ್ದೀನಿ. ಮತ್ತು ಈ ಕಾರ್ಯಕ್ರಮ ತುಂಬ ಒಂದು ಅರ್ಥಪೂರ್ಣವಾಗಿ ಆಚರಿಸಿದ್ದೇವೆ. ಸೊ ಎಲ್ಲ ಜನರು ನಮಗೆ engineers, construction workers, material suppliers ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಒಂದು ಯುನೈಟ್ ಆಗಿ, ಒಗ್ಗಟ್ಟಾಗಿ ಒಂದು ತುಂಬ ಸಂಖ್ಯೆಯಲ್ಲಿ ಬಂದು ಈ ರಂಗಮಂದಿರಕ್ಕೆ ಒಂದು ಶೋಭೆ ತಂದು, ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು, ಒಂದು ಫುಲ್ ಒಂದು ಪ್ರೊಸೆಷನು ಪ್ಲಸ್ ವೇದಿಕೆ ಕಾರ್ಯಕ್ರಮ ತುಂಬ ಒಂದು ಅರ್ಥಪೂರ್ಣವಾಗಿ, ಒಂದು ಅಚ್ಚುಕಟ್ಟಾಗಿ, ಯಾವುದೇ ಹಂಗೆ ಆ, ಇದು ಇಲ್ದಂಗೆ, ಅಷ್ಟು ನಡ್ಸ್ಕೊ ಡಿಸ್ಟರ್ಬೆನ್ಸ್ ಇಲ್ದಂಗೆ ಆಗಿದೆ. ಅದಕ್ಕೆ ಎಲ್ರಿಗೂ ನಾನು ಅಭಿನಂದಿಸ್ತೇನೆ. ಧನ್ಯವಾದಗಳು.